ಮೊದಲು ಉಂಡವನು ಮುತ್ತೈದೆ ಮಗ ಅಂತ ನೀವು ಬಹುಶಃ ಒಂದು ಗಾದೆ ಮಾತು ಕೇಳ್ತೀರಿ ನೀವೆಲ್ಲ ಅಂತೆ. ಮದುವೆ ಮನೆಯಲ್ಲಿ ಅಕ್ಕಿ ಕಾಳು ಹಾಕಿ ಮೊದಲು ಹೋಗಿಬಿಟ್ರೆ ಎಲ್ಲ ಸಿಗ್ತೈತಿ ಅಂತ ಅರ್ಥ. ಕೊನೆಗೆ ಹೋದಾಗ ಭಾಳ ಕೆಲವು ಸಿಗೋದಿಲ್ಲ ಅದು. ಹಾಗೆ ಪ್ರಥಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ, ನನ್ನ ಪುಣ್ಯ ಅಂತ ಭಾವಿಸ್ತಾ ಇವತ್ತಿನ ವಿಷಯ ಕ್ಷಣಮಪಿ ಸಜ್ಜನ ಸಂಗತಿ ರೇಖಾ ಅನ್ನುವಂಥ ಒಂದು ಮಾತು, ಆದಿಗುರು ಶಂಕರ ಮಾತು. ಸಂಸಾರದ ತಾಪವನ್ನು ಪರಿಹರಿಸಲಿಕ್ಕೆ ಒಂದು ಕ್ಷಣವಾದರೂ ಸತ್ಪುರುಷರ ಶರಣರ ಸಂಘವನ್ನು ಮಾಡುವಂಥ ಆದಿಗುರು ಶಂಕರ ಹೇಳ್ತಕ್ಕಂಥ ಮಾತು. ನಮ್ಮ ಪೂಜ್ಯ ನಿಜಗುಣಪ್ಪ ಅವ್ರು ಹಗಲೆಲ್ಲ ಹೇಳ್ತಾಯಿದ್ರು, ಸತ್ಪುರುಷರ ಸಂಘ ಅಂತಂದ್ರೆ ಮಾವಿನ ಮರ ಇದ್ದಾಗೆ ನಿನ್ನ ಮರ ಹತ್ತಲಿಕ್ಕೆ ಬಾರದಿದ್ರು ಕೂಡ ಮರದ ಕೆಳಗೆ ಕುಳಿತರೆ ಗಾಳಿಗೆ ಮಳೆ ಒಂದು ಹಣ್ಣು ಬಿದ್ದೇ ಬೀಳ್ತೈತಿ ಅಂತ ಒಂದು ಮಾತು ಹೇಳ್ತಿದ್ರಂತೆ. ಹಾಗೆ ಸತ್ಪುರುಷರ ಸಂಘ ಒಂದು ಕ್ಷಣವಾದರೂ ಕೂಡ ಮಾಡಿದರೆ ನಮ್ಮ ದಾರಿದ್ರ್ಯತೆ, ನಮ್ಮ ಅಜ್ಞಾನ ದೂರ ಆಗತ್ತೆ. ಈ ರೀತಿ ಮಾಡಿಕೊಂಡಿರ್ತಕ್ಕಂಥವರಲ್ಲಿ ಅನೇಕ ಜನ ಇವತ್ತು ನಾವು ಮಹಾತ್ಮನ ಆಶ್ರಯ ಮಾಡಿ ಕೇಳ್ತಾ ಇದ್ದೇವೆ ಅಂತೆ. ಕಾಳಿದಾಸನ ಕಾಲದ ಒಂದು ಘಟನೆ ನಡೀತು. ಒಬ್ಬ ಬ್ರಾಹ್ಮಣ ಭಾಳ ದರಿದ್ರ ಬಡತನ ಇತ್ತು. ಆವಾಗ ಬಡತನವನ್ನು ನೀಗಿಸ್ಬೇಕಾದ್ರೆ ಹೆಂಡತಿ ಹೇಳಿದ್ಲು, ನಮಗೇನು ಇಲ್ಲ, ಕಾಳಿದಾಸನ ದೊಡ್ಡ ಮಹಾತ್ಮರದಾರ, ಅವ್ರನ್ನ ಹೋಗಿ ಕೇಳ್ರಿ ಏನಾದರೂ ಕೊಡ್ತಾರ ಅಂತಿದ್ರು. ಅವ್ರೇನು ಕೊಡ್ತಾರ ಅಂತ ಕೊನೆಗೆ ಭಾಳ ಪೀಡಿಸ್ತಾ ಬಂದ. ಸ್ವಾಮಿ, ಭಾಳ ಬಡತನದಲ್ಲಿದ್ದೀನಿ, ದಾರಿದ್ರ್ಯತೆ, ನನಗೇನು ಇಲ್ಲ, ಏನಾದರೂ ಕೊಡಿ ಅಂತಂದ. ನಾನು ಬ್ರಾಹ್ಮಣ, ನಿನಗೇನು ಬರ್ತೈತಿ? ಏನೂ ಬರೋದಿಲ್ಲ ಅಂದ ಅವನು. ವೇದ ಉಪನಿಷತ್ತು ಮಂತ್ರ ಏನೂ ಗೊತ್ತಿಲ್ಲ ಅಂತಂದ. ಹಾಗಾದ್ರೆ ಒಂದು 27 ನಕ್ಷತ್ರ ಬರೆದು ಕೊಡು, ಅದನ್ನೆಲ್ಲ ಕಲ್ಕೊಂಡು ಬಾ, ನಮ್ಮ ರಾಜಾಶ್ರಯಕ್ಕೆ ನೀನು ಬಾ, ನೀನು ಅವುಗಳನ್ನ ಹೇಳು, ನಾ ಹೇಳಂದಾಗ ನಿನಗೆ ರಾಜರಿಂದ ಸನ್ಮಾನ ಮಾಡಿ ನಿನಗೆಲ್ಲ ಕೊಡಿಸ್ತೀನಿ ಅಂತೇಳಿ ಕರ್ಕೊಂಡು ಬರ್ತಾರೆ. ಆವಾಗ ಅವನು ಒಂದು ತಿಂಗಳು ತೊಗೊಂತಾನೆ 27 ನಕ್ಷತ್ರ ಕಂಠಸ್ಥ ಮಾಡ್ಬೇಕಾದ್ರೆ. ಮಾಡಿಕೊಂಡು ಹೋಗಿ ಅವ್ರ ಹತ್ರ ಒಪ್ಪಿಸ್ತಾನೆ. ಆವಾಗ ಅವಾಗೊಂದು ಶಾಲ್ ಹಾಕಿ ಅವರೇ ಕರ್ಕೊಂಡು ಹೋಗ್ತಾರೆ. ಎಲ್ಲ ಪಂಡಿತರ ಸಭೆ ಸೇರ್ತೈತಿ. ಇವ್ರು ಯಾರು ಅಂತ ಕೇಳ್ತಾರೆ. ನಮ್ಮ ಗುರುಗಳಂತಾರೆ ಅವರು, ಕಾಳಿದಾಸರು. ಅದೇ ಹಂಗೆ ಗುರುಪ ಅಂತ ಇಲ್ಲಿ ನೋಡಿಲ್ಲೇ ಇಲ್ಲ ಅಂತ. ಕೊನೆಗೆ ಇವ್ರೇನು ದೊಡ್ಡ ಪಂಡಿತರು ಅದಾರ, ಹಂಗಾರೆ ಏನಂತ ಕೇಳಿ ನಕ್ಷತ್ರ ಹೇಳು ಅಂತ ಸೊನ್ನೆ ಮಾಡ್ತಾರೆ. ಅವರು ಮರ್ತು ಬಿಡ್ತಾರೆ. ಅಶ್ವಿನಿ ಭರಣಿ ಕೃತಿ ಹೋಗಿ ಅಶ್ವಿನಿ ಕೃತಿಕಾ ಪುನರ್ವಸು ಹಿಂಗೆ ಹಿಂದೆ ಮುಂದೆ ಮಾಡಿ ಹೇಳಿಬಿಡ್ತಾರೆ ನಕ್ಷತ್ರ ಅದು. ಅವಾಗೆಲ್ಲ ನಕ್ಕು ಬಿಡ್ತಾರೆಲ್ಲ. ಇಂಥ ನಕ್ಷತ್ರ ಹೇಳೋದಕ್ಕೆ ಬರೆದಿರ್ತಕ್ಕಂಥ ಒಬ್ಬ ದಡ್ಡನ ಗುರುಗಳಂತ ಹೇಳ್ತಾರಲ್ಲ, ಹೆಂಗೆ ಅಂತಾರೆ ಅಲ್ಲ, ಅವ್ರು ಹೇಳಿರ್ತಕ್ಕ ಒಂದು ಅರ್ಥ ಇದೆ. ಅವ್ರು ಒಂದೊಂದು ನಕ್ಷತ್ರ ಹಿಂದೆ ಮುಂದೆ ಮಾಡಿ ಯಾಕೆ ಹೇಳಿ ನಿಮ್ಗೆ ಆಶೀರ್ವಾದ ಮಾಡಿರಂತ ಮಹಾರಾಜರು ಹೇಳ್ತಾರೆ, ಭೋಜರಾಜ ಕಾಳಿದಾಸರಂತೆ. ಅಶ್ವಿನಿ ಪುನರ್ವಸು ಕೃತಿ. ಆವಾಗ ಒಂದೊಂದು ನಕ್ಷತ್ರ ಒಂದು ಶ್ಲೋಕವನ್ನು ಮಾಡಿ ಚರಣ ಮಾಡಿ ಹೇಳ್ತಾರೆ. ಅಶ್ವಿನಿ ಭವತೆ ತುತವ ಮಂದಿರ ಮಂದಿರೇ ಭವತು ತೇ ಪುನರ್ವಸು ರೇವತಿ ಪತಿ ಕನಿಷ್ಠ ಸೇವೆಯ ಕೃತಿಕಾ ತನಯ ಸಂಭವೋ ಭವ ಅಂತ ಶ್ಲೋಕ ಮಾಡ್ತಾರೆ. ಭಾಳ ಬುದ್ಧಿವಂತರು ಕಾಳಿದಾಸರು. ಒಂದೊಂದು ಇದಕ್ಕೆ ಹಿಂದೂ ಮುಂದೆ ನಕ್ಷತ್ರ ಅಶ್ವಿನಿ ಭವತೇ ತೇ ತವ ಮಂದಿರ ಅಂತ. ಅವರು ಅಶ್ವಿನಿ ಅಂದರೆ ಹೆಣ್ಣು ಕುದುರೆ, ನಕ್ಷತ್ರ ಅಲ್ಲ, ಅಶ್ವ ಅಶ್ವಿನಿ ಇದೆ. ನಿನ್ನ ರಾಜ್ಯ ಮುಂದೆ ಎಲ್ಲ ಅರಮನೆ ಮುಂದೆ ಸೈನ್ಯಗಳ ಸಂಖ್ಯೆ ಜಾಸ್ತಿ ಆಗಲಿ, ರಾಜರ ಯುದ್ಧಕ್ಕೆ ಹೆಣ್ಣು ಕುದುರೆ ಬಳಸ್ತಾ ಇದ್ದಾರೆ, ಸೈನ್ಯ ಹೆಚ್ಚಾಗಲೈತಿ. ಮಂದಿರೇ ಭವತು ತೇ ಪುನರ್ವಸು, ನಿನ್ನ ಖಜಾನೆ ಅಂತ ಕೇಳಿ ಸಾಮಂತ ರಾಜರು ಕಪ್ಪು ಕಾಣ್ತಂದು ಸಾಲಂತ ನಿನ್ನ ಖಜಾನೆ ಎಲ್ಲ ತುಂಬಲಿ ಅಂತ ಎರಡನೇ ನಕ್ಷತ್ರ. ರೇವತಿ ಪತಿ ಕನಿಷ್ಠ ಸೇವೆಯ, ರೇವತಿ ಪತಿ ಅಂದರೆ ಬಲರಾಮ, ಅವನ ತಮ್ಮ ಕೃಷ್ಣ, ಕೃಷ್ಣ ಪರಮಾತ್ಮನ ಆಶೀರ್ವಾದ ಬಲಿ ಇಲ್ಲಂತ ಆಶೀರ್ವಾದ ಮಾಡ್ಯಾರ. ಹಾಗೆ ಕೃತಿಕಾ ತನೆಯ ಸಂಭವ ಅಂದ್ರೆ ಕಾರ್ತಿಕ ಅಂತ ಮಗ ಆಗಲಿ ಇಷ್ಟೆಲ್ಲ ಹೇಳ್ಯಾರಂತವ. ಹೇಳಿದ ಮೇಲೆ ರಾಜ ಸಂತೋಷ ಆಗಿ ಅವನಿಗೆ ಹೇರಳವಾದ ಸಂಪತ್ತು ಕೊಟ್ಟಂತೆ. ಕಾರಣ ಇಷ್ಟು, ಕ್ಷಣಮಪಿ ಸಜ್ಜನ ಸಂಗತಿ ರೇಖಾ ಅಂತ ಹೇಳಿದಂತೆ ಒಂದು ಕ್ಷಣ ಆ ಮಹಾತ್ಮನ ಸಹವಾಸ ಮಾಡಿದ್ದಕ್ಕೆ ತನ್ನ ದಾರಿದ್ರ್ಯ ಕಳ್ಕೊಂಡ ಅಂತ ಬರ್ತಕ್ಕಂಥದ್ದು. ಆ ಸತ್ಸಂಗದಲ್ಲಿ ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥ ಜಗದ್ಗುರು ಸಿದ್ಧಾರೂಢಪ್ಪನ ಮಠ ಯಾವಾಗಲಾದರೂ ಬಂದು ಶರಣಾಗತರಾಗಬೇಕು ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆ ಹೇಳಿ ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಸಮಯ ಭಾಳಷ್ಟು ಕಡಿಮೆ ಇದೆ ಅಂತೆ. ಹಳ್ಳಿಯಲ್ಲಿ ಒಬ್ಬ ಮೀನು ಮಾರಾಟ ಮಾಡ್ತಾ ಇರ್ತಾನೆ. ಬಹುಶಃ ಕೇಳಿ ನೀವೆಲ್ಲ ಉದಾಹರಣೆ, the fresh fish sold here ಅಂತ ಒಂದು ಬೋರ್ಡ್ ಹಾಕಿರ್ತಾನೆ. ಅದಕ್ಕೆ ಇಲ್ಲಿ ತಾಜಾ ಮೀನು ಮಾರಾಟ ಮಾಡಲ್ಪಡುತ್ತದೆ ಅಂತೆ. ಒಬ್ಬ ಬಂದ ತಾಜಾ ಅಂತ, ಮತ್ತು ಈಗ ತಂದು ಫ್ರೆಶ್ ಮೀನು ಅದಲ್ಲಪ್ಪ, ಮತ್ತ್ಯಾಕೆ ತಾಜಾ ಅಂತ ಬರಿತಿ, ಅದನ್ನು ಅಳಿಸಿ ಹಾಕಂದ. ತಾಜಾ ಅನ್ನೋದು ಅಕ್ಷರ ಅಳಿಸಿ ಹಾಕಿದ. ಆಮೇಲೆ ಇಲ್ಲೇ ಎರಡು ಅಂಗಡಿಯಲ್ಲಿ ಒಂದೈತಿ, ಇಲ್ಲೇ ಅಂತ ಯಾಕೆ ಬರ್ತಿ, ಅದನ್ನು ಅಳಕು ಸಂದ. ಆಮೇಲೆ ಮುಂದೇನಾಯ್ತು ಅಂದರೆ ಇಲ್ಲಿ ಅಂಥೇಳಿದ. ಆಮೇಲೆ ಮೀನು ಅಂತಂದರೆ ಒಂದು ಕಿಲೋಮೀಟ್ರದ ವಾಸನೆ ಬರುತ್ತೆ, ಇದೇ ರೀತಿ ಅದನ್ಯಾಕೆ ಮೀನನ್ನು ತೆಗೆದು ಹಾಕುವಂತೆ. ಮಾರಾಟ ಅಂದರೆ ನೀ ಪುಗ್ಸೆಟ್ಟಿ ಕೊಡೋದಿಲ್ಲ, ಮಾರಾಟವನ್ನು ತೆಗಿ ಅಂದ. ಕೊನೆಗೆ ಬೋರ್ಡ್ ಅಡ್ಡಾಗತ್ತೆ, ಅದನ್ನು ತೆಗೆದು ಹಾಕಿ ಮಾರಾಟ ಮಾಡು ಅಂತ ಇದ, ಕಾಣಿಸೋದಿಲ್ಲ ನಿನ್ನ ಅಂಗಡಿ ಅಂತೆ. ಹಂಗೆ ಸಿದ್ಧಾರೂಢಪ್ಪನ ಕೈಲಾಸ ಮಂಟಪ ಮುಕ್ತ ಏನಂತ ಮುಕ್ತ ದ್ವಾರ, ಯಾವ ಬೋರ್ಡ್ ಹಾಕಿಲ್ಲ. ಕುಲ ಗೋತ್ರ ಜಾತಿಗಳ ಬೋರ್ಡನ್ನು ಹಾಕಿ ಇವರಿಗೆ ಮಾತ್ರ ಅಂತ ಬರೀತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಜಾತಿಯು ಕೂಡ ವರ್ಣಾಸ ಭೇದವಿಲ್ಲದೇ ವೇದೋಪನಿಷತ್ತು ಬೋಧಿಸಿ ಹೃದಯದಲ್ಲಿ ಅಜ್ಞಾನವನ್ನು ಕಳೆದಿರ್ತಕ್ಕಂಥ ಮಹಾನುಭಾವ ಜಗದ್ಗುರು ಸಿದ್ಧಾರೂಢಪ್ಪ. ಅಂಥ ಮಹಾನುಭಾವರ ಜಯಂತ್ಯೋತ್ಸವನ ಭಾಳಷ್ಟು ಶ್ರದ್ಧಾಭಕ್ತಿಯಿಂದ ಆಚರಿಸಿದ್ದೆ. ಅನೇಕ ಪೂಜ್ಯರು ವಿಷಯಕವಾಗಿ ಇನ್ನೂ ತಿಳಿಸ್ತಾ ಇದ್ದಾರೆ. ಕೊಟ್ಟ ಸಮಯ ನನ್ನ ಮಾತನ್ನು ಗುರುಪ.